ಎಲ್ಲ ಗೌಡ, ಎಷ್ಟು ಆಕಳಿಗೆ ನಿನ್ನ ಹುರಿಂದ ಗಬ್ಬು ಮಾಡ್ಸಿರ್ಬೋದು, ಆದ್ರ ನನ್ನ ಆಕಳಿಗೆ ನಿನ್ನ ಹೋರಿ ಕಡೆಯಿಂದ ಗಬ್ಬು ಮಾಡ್ಸಕ್ಕಾಗಂಗಿಲ್ಲ ಮಗನ.
ಲೇ ಬಾಂಡ್ಲಿ ರಂಗ, ನಿನ್ನ ಆಕಳಿಗೆ ನನ್ನ ಹೋರಿಯಿಂದ ಹಾರಿಸ್ದಾಗ್ಲೇ ನನಗ ಸಮಾಧಾನ ಆಕೈತಿ.
ಲೇ ಗೌಡ, ಅದು ಈ ಜನ್ಮದಾಗ ಸಾಧ್ಯನ ಇಲ್ಲ ಲೇ.
ಡಾಕ್ಟ್ರ ಇಲ್ಲೇ ಹೊಲ್ಸ್ರಿ ಹಿಂಗ.
ಇಲ್ಲೇನ?
ಹಾ ರೀ,
ಅಯ್ಯಪ್ಪ, ಏನ್ ರೋಡು ನಿಮ್ ಊರು ನೀನು?
ಹಂಗ ಬಿಡ್ರಿ ಅವ್ವ.
ಗಾಡಿ ಬಿಟ್ಟು ಸುಮ್ನೆ ನಡ್ಕೊಂತ ಹೋಗೋದ ಪಾಡ ಅನ್ಸ್ತತಿ. ಏನಂತಿ?
ಹಾ
ಅಯ್ಯಪ್ಪ,
ಡಾಕ್ಟ್ರ ನಿಲ್ಲಿಸ್ರಿ, ಡಾಕ್ಟ್ರ ನಿಲ್ಲಿಸ್ರಿ.
ಯಾಕೆ ಯಾಕೆ ಏನಾತ?
ಅಲ್ಲಿ ನೋಡ್ರಿ ಗುಳಿಗೌಡ್ರ ರಂಗಣ್ಣ.
ಇರ, ಮಾತಾಡ್ಸ್ಕೊಂಡ್ ಬರ್ತಾನೆ ಇರ.
ರೀ ಡಾಕ್ಟ್ರ, ನೀವೇನ್ರಿ ಜ್ವಾಲಾಮುಖಿ ನೋಡಕ್ ಹೊಕ್ಕನ ಅಂತ ಅನ್ನತ್ರಿಲ್ರಿ?
ಲೇ, ಅವ್ರೇನ್ ಬೆಂಕಿ ಬಿರ್ಗಾಳಿ ಏನ್ಲೇ? ಇರ್ಲಿ, ಹೋ ಮಾತಾಡ್ಸ್ಕೊಂಡ್ ಬರ್ತಾನೆ.
ರೀ ಡಾಕ್ಟ್ರ, ನಮ್ಮ ಊರಾಗ ತೊಟ್ಟಲ್ದಾಗ ಮಳಗೋರಿಂದ ಹಿಡ್ದು ಚಟ್ಟದ ಮ್ಯಾಗ ಮಳಗೋರ್ವರೆಗೂ ಗೊತ್ತಾಕತಿ, ನಿಮಗ್ ಗೊತ್ತಾಗಲ್ಲಲ್ರಿ?
ಏನ ಹಾಲು ಕುಡಿಯೋದ ಅಂದ್ರ ಊಟ ಊಟ ಮಾಡೋದ ಅಂತ ಕೇಳಿದೆ.
ಹಾ ಏನ್ರಿ ಇಂಥ ಹೊತ್ನಾಗ ಡಬಲ್ ಮೀನಿಂಗ್ ಮಾತಾಡ್ತೀರಿ? ಅವ್ರಿಬ್ರು ಮುಖಾಮುಖಿ ಆಗಿದ್ ನೋಡಕ್ ಡಬಲ್ ಗುಂಡೆ ಬೇಕ್ರಿ.
ಓ
ನಮ್ಮ ಊರಾಗ ಹಾಲು ಅನ್ನೋ ಪದ ಹುಟ್ಟಾಕಿದ್ದ ಆ ಗುಳಿಗೌಡ್ರಿ. ಆದ್ರ ಆ ಗೌಡನಿಂದನ ಹಾಲು ಮೊಸರು ಊಟ ಮಾಡ್ತಾನ ಅನ್ನೋ ಪದ ಸುಟ್ಟಾಕಿದ್ದ ಈ ರಂಗಪ್ಪ ನೋಡ್ರಿ.
ಓ
ಇವ್ರಿಬ್ರು ಮುಖಾಮುಖಿ ಆಗಿದ್ದು ಇನ್ನೂ ಊರಾಗ ಯಾರಿಗೂ ಗೊತ್ತಿಲ್ರಿ.
ಗೊತ್ತಾಗಿದ್ರೇನ ಹೆಂಡತಿ ಪಕ್ಕ ಮಲ್ಗದ ಬಿಟ್ಬಿಡ್ತಿದ್ರನ?
ಹಂಗಲ್ರಿ, ಸೂರ್ಯಚಂದ್ರ ಗ್ರಹಣ ಹಿಡ್ದಾಗ್ರಿ ಜನ ಹೆಂಗ ಆ ಗ್ರಹಣ ನೋಡಕ್ ಹೆದರ್ತಾರಲ್ರಿ, ಹಂಗ ಇವ್ರಿಬ್ರು ಜಗಳ ನೋಡಕ್ ಹೆದರ್ತಾರ ನೋಡ್ರಿ.
ಓ
ಅಷ್ಟೇ ಅಲ್ರಿ, ಒಂದನೇ ಮಹಾಯುದ್ಧ ನೋಡಿರೇನ್ರಿ ನೀವು?
ಹಾ, ಇಲ್ಲ ಇಲ್ಲ ಇಲ್ಲ, ಹಾ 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 ಹಾ.
ಎರಡನೇ ಮಹಾಯುದ್ಧ, ಮೂರನೇ ಮಹಾಯುದ್ಧ ರೀ?
ಲೇ, ಮೂರನೇ ಮಹಾಯುದ್ಧ ಎಲ್ಲ ಐತ್ಲೆ, ನನ್ನ ಕನ್ಫ್ಯೂಸ್ ಮಾಡ್ತಿಲ್ಲ ಲೇ ಮಗ ನನ್ನ ಮಗನ. ಮೂರನೇ ಮಹಾಯುದ್ಧ ನಡೆದ್ರ ಈ ಭೂಮಿ ಮ್ಯಾಗ ಯಾರು ಇರಲ್ಲ, ಎಲ್ಲ ಸುಟ್ಟೋಕಾರ.
ಅದ ರೀ, ಆ ಯುದ್ಧ ನಡೆದ್ರ ಭೂಮಿ ಮ್ಯಾಗ ಹೆಂಗ ಆಕತ್ತಲ್ರಿ, ಹಂಗ ಇವ್ರಿಬ್ರು ಮಧ್ಯೆ ಜಗಳ ಆತಂದ್ರ ನಮ್ಮೂರ್ ಸ್ಮಶಾನನ ಆಕತ್ರಿ.
ಯಾರು ಹೇಳಿದ್ರಲೇ?
ಯಾರ ಯಾಕೆ ಹೇಳ್ಬೇಕ್ರಿ, ನಮ್ಮೂರಾಗ ಒಂದನೇ ಕ್ಲಾಸ್ನೇ ಒಂದನೇ ಪಾಠನೇ ಇವ್ರ ಬಗ್ಗೆ ಐತ್ರಿ. ಅಷ್ಟೇ ಅಲ್ರಿ, ನಮ್ಮ ಅಜ್ಜ ಅಜ್ಜಿ ಸಣ್ಣವ್ರಿದ್ದಾಗ ಇವ್ರ ಕತಿ ಹೇಳ್ತಿದ್ರಿ.
ಲೇ ರಂಗ, ನಿನ್ನ ಆಕಳಿಗೆ ನನ್ನ ಹೊರಿಯಿಂದ ಹಾರ್ಸಾಕ ಒಂದ್ ಜನ್ಮ ಎರಡ್ ಜನ್ಮ ಯಾಕೆ ಬೇಕಲೇ? ಇವತ್ತು ನಮ್ಮೂರಾಗ ನನ್ನ ಹೋರ್ ಇರ್ಬೇಕು, ಇಲ್ಲ ನಿನ್ನ ಆಕಳಿರ್ಬೇಕು, ಹಂಗ್ ಮಾಡ್ತಿದ್ದೆ. ಆದ್ರ ಇವತ್ತ ಶುಕ್ರವಾರ, ಯಾರ ಮೇಲೂ ಕೈ ಮಾಡಲ್ಲ.
ನಾನು ಅಷ್ಟಲ್ಲಿ ಹೋಸಲ ಕೂಡ್ದಾಗ ನಿನ್ ಕತಿ ಮುಗಿಸ್ತಿದ್ಯಾ, ಆದ್ರ ಅವತ್ತ ಮಂಗಳಾರಿತ್ತು, ಬದುಕೆಂದಿ ಮಗನ.
ಅಲ್ಲಲ್ಲಿ ಇವರು ಹುಡ್ತಾಗಿಂದ ಹಿಡಿದು ಇಲ್ಲಿವರೆಗೂ ಮಂಗಳವಾರ ಶುಕ್ರವಾರ ಬಿಟ್ರೆ ಯಾವಾಗೂ ಮುಖಾಮುಖಿ ಆಗಿಲ್ಲ ಏನ್ಲಿ?
ಅದ ಹೇಳಿದ್ರಲ್ರಿ, ಅವ್ರಿಬ್ರು ಜಗಳ ಮಾಡ್ರಿ ಊರ್ ಸ್ಮಶಾನ ಆಕತ್ತಂತಂದ.
ನೀವು ಊರಾಗ ಪಾಡದಿರ್ ತಗರ್ಲೆ, ಅವ್ರಿಬ್ರು ಹೊರದಾಡಲ್ಲ, ನೀವು ಊರನ್ನಾರ ಅವ್ರಿಗೆ ಬಿಲ್ಡಪ್ ಕೊಡೋದು ಬಿಡಲ್ಲ. ಈಗಾರ ಅವ್ರನ್ನ ಹೋಗಿ ಮಾತಾಡ್ಸಿರ್ ನಡಿತೈತೆ, ಮತ್ತೆ ಅವ್ರಿಬ್ರು ಜಗಳದಾಗ ನನ್ನ ಕೊಂದ್ ಹಾಕ್ತಾರ.
ಹಾ ಹೋರಿ ಹೋರಿ, ಈಗ ಗ್ರಹಣ ಮುಗ್ದತಿ.
ನಿನ್ನ ಯಾಕ್ರಿ ಏನ ತಿಳ್ಕೊಂತೀರಿ?
ನೀವು ಬಂದ್ರಿ ಅಂತ ಒಂದು ಜೀವ ಉಳಿತು ಡಾಕ್ಟ್ರ.
ಡಾಕ್ಟ್ರ, ನೀವು ಈ ಊರಿಗೆ ಬಂದಾಗಿಂತ್ರ ನನ್ ಮ್ಯಾಗ ರೆಸ್ಪೆಕ್ಟ್ ಕಮ್ಮಿ ಆಗೈತಿ ನೋಡ್ರಿ ಊರನ್ ಜನಕ್ಕ.
ಹಾ, ಮೊದ್ಲೇ ನಿತ್ತಂತ ಮಾಡ್ಯಾನ
ಅದಿರ್ಲಿ ಬಿಡ್ರಿ, ಆ ಹುಡುಗಿದು ನಿಮ್ದು ಏನಾತ್ರಿ ವಿಷಯ?
ನೋಡ್ ಕಂಪೌಂಡ್ರ, ಈ ಲವ್ ಸ್ಟೋರಿನ ಲೈಫ್ ಸ್ಟೋರಿ ಮಾಡ್ಬೇಕಂದ್ರ ನಾವು ಹುಡುಗರು ಮೊದ್ಲ ನಾಯಿ ಆಗ್ಬೇಕು, ಅಂದಾಗ್ಲೇನೆ ಆ ಹುಡುಗಿರು ತಾಯಿ ಆಗೋದು. ತಿಳ್ಕ ಮೊದ್ಲ.
ಆಮೇಲೆ ರೀ?
ಆಮೇಲೇನ ಡೈಲಿ ಅವ್ರು ಹಾಕೋ ಬಿಸ್ಕಿಟ್ಗೆ ಜೋಲ್ ಸುರ್ಸೋದು.
ಯಪ್ಪ, ಹಂಗಾರ ನನ್ ಮದ್ವೆನೂ ಬೇಡ, ಮಕ್ಳು ಬೇಡ ಬಿಡ್ರಿ ಹಂಗಾರ.
ಆಗ್ಲಾರ್ದ ಬಗ್ಗೆ ಯೋಚನೆ ಮಾಡ್ಬೇಡ ನಡಿ.
ಹಂಗಾರ ನಂಗೆ ಮದ್ವೆ ಆಗಲ್ಲ ಅಂತೀರೇನ್ರಿ?
ಅದಲ್ಲ ಯಾಳೇದ್ ಹೇಳಿದಲ್ಲ ಅದಕ್ಕೆ ಹೇಳಿದ್ ನಾನು.
ಗೌಡ್ರ, ಏನ್ರಿ ರಂಗಪ್ಪಂದು ನಿಂದ ನಿನ್ನೆ ಭರ್ಜರಿ ಇತ್ತು, ಮುಖಾಮುಖಿ ಭರ್ಜರಿ ಆಗಿತ್ತಂತಲ್ರಿ?
ಅಕ್ಕನ ಯಾಕೆ ಹೇಳು, ನಿನ್ನೆ ಶುಕ್ರವಾರ ಇತ್ತು. ಅವ ಗೌಡ್ ಗಣಸಾದ್ರ ಬ್ಯಾರೆ ವಾರ ಕೂಡ ಕೇಳ ಅವಂಗ.
ಹಾ ಹಾ ಜೇರ್ಕರ್ತ ನಿನ್ ಸಿಗದ ಇವತ್ ಸಿಕ್ಕಿದ್ದ ಅಂದ್ರ ಅವನ್ನ ಇರ್ಬಿ ಇರ್ಬಿ ಹೊಸ್ತಾಕದಂಗ ಹೊಸ್ತಾಕ್ಬಿಡ್ತಿದ್ದೆ.
ನನ್ನೇನು ಹೊಸ್ತ ಹಾಕ್ತಾನ್ರಿ ಅವ. ಮೊದಲ ಅವನ ಮನೇನ್ ಹೋರಿಗೆ ಹತ್ತಿ ಕಾಳು ಹಿಂಡಿ ಇಡಾಕ್ ಹೇಳ. ಅವ್ನ ಹೋರಿ ಕಡೆಯಿಂದ ಗಬ್ ಮಾಡ್ಸಿದ್ರ ಊರನ್ ಕರ ಎಲ್ಲ ಅಂಗುಕಲಾಗಿ ಹುಟ್ಟಾಕತ್ತಾವ.
ಅದ ನಮ್ ಹೋರಿ ಮಿಸ್ಟೇಕ್ ಅಲ್ಲ, ಅವ್ರ ಆಕಳದ್ ಮಿಸ್ಟೇಕ್ ಅದ. ನಮ್ ಹೋರಿ ನೆಣ ಹೆಂಗೈತಿ ಗೊತ್ತೈತಲ್ಲ ನಿನಗ?
ಅಲ್ರಿ ಗೌಡ್ರ, ಇಡೀ ಊರ್ ಮಂದಿ ನಿಮ್ಮ ಊರಿನ ಬಿಡ್ಸ್ಕೊಂಡ್ ಹೋಕಾರ, ರಂಗಪ್ಪ ಯಾಕೆ ನಿಮ್ಮ ಊರಿ ಯಾಕ ಬಿಡ್ಸವಲ್ಲ?
ಹಾ, ನಮ್ ಹೋರಿ ಹತ್ರ ಬರ್ಬೇಕಾರ ದಮ್ ದಮ್ ಬೇಕಲ್ಲ, ದಮ್.
ಹೋರಿ ಮುಕ್ಕಳಾಗ ದಮ್ ಇದ್ರ ಸಾಲದಲ್ಲೋ, ನನ್ನ ಇದ್ರಿಗೆ ಬಂದ್ ನಿಲ್ಲಾಕ ಆ ಗೌಡ್ಗ ಮುಕ್ಕಳಾಗ ದಮ್ ಬೇಕಲ್ಲ.
ಅಲ್ರಿ ಗೌಡ್ರ, ಹೋಲ್ ಬಿಡ್ರಿ ಅತ್ತಾಗ, ನೀವು ಅವ್ರ ಹತ್ರ ಹೋಗ್ಬೇಕೈತ್ರಿ.
ಹ್ಮ್, ಏನ್ ಮಾತಾಡಕತ್ತೀಯೋ? ನಾನ್ ಯಾಕೆ ಅವನ ಹತ್ರ ಹೋಗ್ಲಿ? ನನ್ನ ಹತ್ರ ಇರೋದು ಗೂಳಿ. ನೂರ್ ಆಕಳದ್ ಮೈ ಮ್ಯಾಲ್ ಬಿದ್ರು ನಮ್ ಗೂಳಿದು ಬಣ್ಣ ಬಣ್ಣ ಮಾಸಿಲ್ಲ. ಬೇಕಾದ್ರ ಅವನೇ ಬರ್ಲಿ, ನಾನ್ ಹೋಗು ಅಂತೀಯಲ್ಲ, ಏನದಿ ನೀನು?
ನನ್ನ ಆಕಳ ಗಬ್ಬಾಗ್ಲಿಲ್ಲ ಅಂದ್ರೆ ಚಿಂತಿಲ್ಲ, ನಾನು ಮಾತ್ರ ಆ ಮಗನ ಹತ್ರ ಹೋಗಂಗಲ್ಲ.
ಎಲ್ಲಿ ಹೊಕ್ಕಾನ ಹೋಗ್ಲಿ, ಇವತ್ತಿಲ್ದ ನಾಳೆ ನಮ್ಮ ಹೊರಿ ಹತ್ರ ಬಂದು ಬಗ್ಗಕಬೇಕು ಅವನ್ ಆಕಳ.
ಅದು ಈ ಜನ್ಮದಾಗ ಮಾತ್ರ ಸಾಧ್ಯ ಇಲ್ಲ ಬಿಡ.
ಯಾಕೆ ಸಾಧ್ಯ ಆಗಲ್ಲ? ಅವನ ಆಕಳದ ಹೊಟ್ಯಾಗ ನಮ್ಮ ಹೋರಿ ರಕ್ತನ ಹರಿಸ್ತಾನೆ. ನನ್ನ ಗುಳಿ ಹೆಣ್ಕರ ಬೆಳೆದ ಬೆಳಿತೈತಿ. ಇದ ನನ್ನ ಗುರಿ.
ನಾನು ಒಂದ್ ಕೈ ನೋಡ್ಕೊಂಡ ಬಿಡ್ತಾನೆ ಅವನ.
ಲೇ ಕಂಪೌಂಡ್ರೆ, ಆಕಿ ಎದಳಲ್ಲೇ ಹೆಂಗಲೇ ಆಕಿ?
ಯಾರ್ರಿ?
ಏ ಆಕೆಲೇ ನಿಮ್ಮೂರ್ ಗೌಡ್ರ ಮಗಳು.
ಆಕಿ ಒಂಥರ ರೌಡಿ ಇದ್ದಂಗ್ರಿ ನಮ್ಮ ಊರಾಗ, ಯಾರಿಗೆ ಅದಲ್ರಿ.
ನೀನ್ ಯಾವಾಗ್ರ ಮಾತಾಡ್ಸಿ ಏನ್ ಆಕಿನ?
ಬಡವ್ರಿಗೆ ಯಾಕ್ರಿ ಬಾಡುಟ್ಟು ಜಾತ್ರಿ?
ಬಾ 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 ಬಾ. ಹಾ ಅಂದಂಗ ನನಗೆ ಹೆಂಗಲೇ ಆಕಿ?
ನಿಮ್ಗ ಆಕಿ ನಿನ್ನೆ ಮಾತಾಡಿಸ್ಲಿಲ್ರಿ ಗೌಡ್ರ ಮಗಳು.
ಹಂಗ ದಿವಸ ನೂರ್ ಮಂದಿ ಮಾತಾಡ್ಸ್ತಾರೋ ನನ್ನ.
ಅದಕ್ಕ ರೀ ನಾ ಹೇಳಿದ್ದ.
ಏ ನಂದ ಆದಂತ ಸ್ವಂತ ಗಾಡಿ ಇರ್ಬೇಕಲ್ಲ ಜೀವನದಾಗ.
ತಡ್ರಿ ತಡ್ರಿ, ಊರಿಗೆ ಬಂದಿನ ಭಾಳ ದಿವ್ಸ ಆಗಿಲ್ಲ, ಮುಂದೆ ಯಾರು ಹುಡುಗಿ ಸಿಕ್ಕ ಸಿಕ್ತಾ ಲವ್ ಮಾಡಾಕ.
ಮುಂದನು ಮಾಡೋಣಂತ, ಈಗ ಮಾಡೋಣ, ಅದ್ರಾಗ ಏನೈತಿ?
ಅದೆಷ್ಟು ಹುಡುಗಿರ್ ಲವ್ ಮಾಡ್ತೀರಿ ಡಾಕ್ಟ್ರ ನೀವು?
ಏ ನನ್ನ ಹೃದಯ ತುಂಬಾ ವಿಶಾಲವಾದದ್ದು, ಅದಕ್ಕ ಕೊನೆನ ಇಲ್ಲ.
ಅಂದ್ರಿ?
ಅಂದ್ರ ನಾನು ಒಂದ್ ದೋಣಿ ಮ್ಯಾಗ ಕಾಲಿಡಲ್ಲ, ನನಗೆ ಎರಡು ದೋಣಿನ ಬೇಕು.
ಇಲ್ಲಾಂದ್ರ ಯಾವ್ದಾರ ದೊಡ್ಡ ಅಡ್ಗೆ ಮ್ಯಾಗ ಕಾಲಿಲ್ರಿ, ಯಾವ್ದಾರ ಚಲೋ ಹುಡುಗಿ ನೋಡಿ.
ಹೇ ದೊಡ್ಡ ಹಡಗು ನೋಡಕ್ ಅಷ್ಟ ಚಂದ, ಮುಳುಗ್ತಂದ್ರ ಏನು ಮಾಡಕ್ಕಾಗಲ್ಲ, ಚಾಪ್ಟರ್ ಕ್ಲೋಸ್.
ಜೀವನ್ದಾಗ ಭಾಳ ತಿಳ್ಕಂದ್ರಿ ಬಿಡ್ರಿ, ನಮಗ್ ಒಂದ್ ಸ್ವಲ್ಪ ಏನ್ರ ಹೇಳ್ಕೊಡ್ರಿ.
ಏ ಇದೆಲ್ಲ ಸಾಕಾಗಲ್ಲ, ನನ್ನ ಜೊತೆ ಅಷ್ಟ ಡ್ಯೂಟಿ ಮಾಡು, ಎಲ್ಲ ಗೊತ್ತಾಕತಿ.
ಡಾಕ್ಟ್ರ ಡಾಕ್ಟ್ರ ನಮ್ಮ ಊರಾಗ ಇಷ್ಟೆಲ್ಲ ದನಕ್ಕ ಟೂಬ್ ಹಾಕ್ತಿರಲ್ರಿ, ಒಂದ್ ಗೊಬ್ಬ ಆಗತ್ತಲ್ಲಲ್ರಿ?
ಹೇ ಅದೆಲ್ಲ ತಲೆ ಕೆಡ್ಸ್ಕೊಬಾರ್ದು ಬಡ್ರ, ಅವೆಲ್ಲ ಇವತ್ತಲ್ದ ನಾಳೆ ಹಾಕವು.
ಹಾಯ್ ಅಪ್ಪಿ.
ಅಪ್ಪಿನ ಇದ್ಯಾವುದು ಅಪ್ಪಿ? ಅಪ್ಪಿ ಅನ್ನೋ ಭಾಷೆನ ಬೆಂಗಳೂರ ಬಳಸ್ತಾರ ಏನು? ಬೆಂಗಳೂರಿಂದ ಏನಾದರೂ ತಪ್ಪಿಸ್ಕೊಂಬತ್ತಾನೆ ಇದು ಪ್ರಾಣಿ?
ಹಲೋ ಅಪ್ಪಿ.
ಅಪ್ಪಿನ ಲೇ ಕಂಪೌಂಡ್ರ್, ಮೋಸ್ಟ್ಲಿ ನಿನ್ನ ಕರೆಕ್ಟ್ ತರ್ಬೇಕು ನೋಡು ಅವರು.
ಹಾಯ್ ಡಾಕ್ಟರ್ ಅಪ್ಪಿ, ನೀನೇ. ಆ ಕೆಪ್ ನನ್ ಮಗಗ ಅಪ್ಪಿ ಅಂದ್ರು ಅಷ್ಟ, ಕಪ್ಪಿ ಅಂದ್ರು ಅಷ್ಟ, ನಿನ್ನನ್ನ ಕರ್ಯಾಕತ್ತಿದ್ದು.
ಚಾಕ್ಲೇಟ್ ಪೇಪರ್ಮೆಂಟ್ ತಿಂದು ಶಾಲೆಗೆ ಹೋಗೋ ಹುಡುಗಿ ಸಿರಂಜಿ ಸೂಜಿ ಹಿಡ್ಕೊಂಡು ನೌಕರಿ ಮಾಡೋ ನನಗೆ ಅಪ್ಪಿ, ಎಷ್ಟು ಕೊಬ್ಬಿರ್ಬೇಡ ನಿನಗೆ. ಆ
ಈ ಕೊಬ್ಬಿರ ಹುಡುಗಿನ ನಡ ಓಣ್ಯಾಗ ಅಡ್ಡ ಹಾಕಿ ಮಾತಾಡ್ಸಿದಿಲ್ಲ ಅವತ್ತ, ನಿನಗೆ ಎಷ್ಟ್ ಕೊಬ್ಬಿರ್ಬೇಡ.
ಡಾಕ್ಟ್ರ, ನಿಮ್ದು ಕಬ್ಬು ಅವ್ರದ್ದು ಕಬ್ಬು, ಇಬ್ರು ಕಬ್ಬು ಸೇರಿ ಮುಂದ
ಯಾಕ್ಲೇ ಕೆಪ್ಪ?
ಅಂದ್ರ ದೊಡ್ಡ ಕಬ್ಬು ಹಾಕತ್ತಂತಂದ್ ಹೇಳಕ್ ಬಂದೆಕಾ.
ಏನ್ರಿ ಡಾಕ್ಟ್ರ, ಏನ್ ಸಮಾಚಾರ?
ನನ್ನ ಸಮಾಚಾರ ನಿನ್ ಮುಂದೆ ಹೇಳಕ ನೀ ನನ್ನ ಸಂಬಂಧಿಕನ?
ಮುಂದ ಆಗೋಣಂತ ತಗೋ.
ಹಾ
ನೋಡ್ ಡಾಕ್ಟರ್ ಅಪ್ಪಿ, ಬ್ಯಾರೆ ಹುಡುಗಿರ್ಗತೆ ಹಿಂದೊಂದು ಮುಂದೊಂದು ಮಾತಾಡಕ್ ಬರಂಗಿಲ್ಲ. ನಾ ನಿನ್ ಲವ್ ಮಾಡಾತೇನಿ ಅಷ್ಟ.
ಅವ್ರ ಆಗಲ್ಲ ಅಂದ್ರ?
ಆಪ್ಷನ್ ಇಲ್ಲ, ಆಗ್ಬೇಕಷ್ಟ, ಇಲ್ಲ ಅಂದ್ರ ಕಾನೂನ್ ಕೈ ತಗೋಬೇಕಾಕತಿ.
ಹೇ ಅಲ್ಲಿವರೆಗೆಲ್ಲ ಹೋಗಿ ಹೋಗ್ಬೇಡ, ನಾನು ಬೇರೆ ಹುಡುಗರ ಥರ ಅಲ್ಲ. ಆಪ್ಷನ್ ನನ್ನ ಪದನ ಗೊತ್ತಿಲ್ಲ ನನಗೆ.
ಲೇ ಕೆಪ್ಪ, ಇನ್ ಮೇಲಿಂದ ನಿಮ್ ಡಾಕ್ಟರ್ ನನಗೆ ಪೇಷಂಟು, ನಾನು ಅವ್ರಿಗೆ ಪರ್ಮನೆಂಟು. ನಿಮ್ ಡಾಕ್ಟರ್ನ ನಾನು ಲವ್ ಮಾಡೋ ಥರ ಮಾಡು. ಬಾರೆ, ಬಸ್ ಬಂತು.
ಲೇ ಕಂಪೌಂಡ್ರ, ಲವ್ ಮಾಡಿದ್ರ ಇಂಥ ಹುಡುಗಿನ ಲವ್ ಮಾಡೋಕ್ ನೋಡ್ಲೆ, ಯಾಕೆ ಹೇಳ?
ಅವ್ರಪ್ಪನ ದುಡ್ಡನ್ನೇ ಹನಿಮೂನ್ ಮಾಡ್ಬೋದಲ್ರಿ.
ಥೂ ನಿನ್ನ ಅದಕ್ಕಲ್ಲಲ್ಲಿ ಬ್ಯಾರೆ ಲವರ್ಸ್ ಥರ ಓಡ್ ಹೋಗಿ ಮದುವೆ ತಪ್ಪತತಿ. ರಾಜಾರೋಷವಾಗಿ ಅವ್ರ ಅಪ್ಪನ ಮುಂದನ ಮದುವೆ ಆಗ್ಬೋದು. ಏನಂತೆ ಬಾವಾ? ಲೇ ಕಂಪೌಂಡ್ರ, ಆ ಶಾಲೆ ಕಾಲೇಜ್ಗೆ ಹೋಗೋ ಹುಡುಗಿ ಪೇಪರ್ ಮಂಟೆ ಚಾಕ್ಲೇಟ್ ತಿನ್ನೋ ಹುಡುಗಿ ನನಗೆ ಅಪ್ಪಿ ಅಂತಳಲ್ಲಿ, ನನ್ನ ನಾಚಿಕೆ ಮಾನ ಮರ್ಯಾದೆ ಎಲ್ಲ ಹೋತ್ ನೋಡ್ಲೆ.
ಅದಕ್ಕ ರೀ ನಮ್ಮ ಊರ ಆಕಿ ನೋಡ್ರಿ ಎಲ್ರಿ ಎದಿರ್ತಾರ.
ಹಾಯ್ ರೀ.
ಹಾಯ್ ರೀ, how are you?
ಯಾಕ್ರಿ ಭಾಳ ಇಂಗ್ಲೀಷ್ನೇ ಮಾತಾಡಕತ್ತೀರಿ? ಏ ನೀವು ಭಾಳ ಶಾಲಿ ಕಲ್ತೀರಿ ಅಂತ ತೋರಿಸ್ಕೊಳಕನ?
ಹೇ ಹಂಗೇನಿಲ್ರಿ, ನಾ ಭಾಳ ಶಾಲೆ ಕಲ್ತೇನೆ ಅಂತಂದು ನಿಮ್ಮ ಊರಾಗಿರೋ ಎಲ್ಲ ದನಕ್ಕೂ ಗೊತ್ತೈತ್ರಿ, ಅದ್ನೇನು ಹೇಳ್ಬೇಕಾಗಿಲ್ಲ ಬಿಡ್ರಿ.
ಓ ಹಂಗ?
ನೀವು ಹಾಯ್ ಅಂದ್ರಲ್ಲ ಹಂಗ ಮೇಂಟೈನ್ ಮಾಡಿದ್ ಬಿಡ್ರಿ.
ಆದ್ರೂ ನೀವು ಭಾಳ ಕಾಮಿಡಿ ಮಾಡ್ತೀರಿ ನೋಡ್ರಿ.
ಕಾಮಿಡಿ ಜೊತೆನ ಕಾಮನ ಭಾಳ ಐತ್ ಬಿಡ್ರಿ ಅವ್ರಿಗೆ.
ಹಾ ಏನ್ರಿ?
ಏ ಅಂದ್ರ ಕಾಮಿಡಿ ಎಲ್ಲರಿಗೂ ಕಾಮನ್ ಆಗಿರ್ತೈತಲ್ರಿ, ಅದ್ನ ಹೇಳಕ್ ಬಂದವ ಅಲ್ವೇನೋ?
ಹ್ಞೂ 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 ರೀ ಹ್ಞೂ ರೀ ಹ್ಞೂ.
ಸರಿ ತಗೋರಿ, ನಂಗೆ ಟೈಮ್ ಆತು, ನಾ ಬರ್ತೀನಿ.
ರೀ ಎದಕ್ ಬಂದ್ರಿ ಅಂತ ಹೇಳಿ ಅಲ್ಲ.
ಈಗ ಬ್ಯಾಡ್ರಿ, ನೆಕ್ಸ್ಟ್ ಟೈಮ್ ಹೇಳ್ತೀನಿ.
ಅಲ್ರಿ ಡಾಕ್ಟ್ರ, ನಿಮ್ಮ ಮನ್ಯಾಗ ಮಚ್ಚ ಗಿಚ್ಚ ಐತಿ ಏನ್ರಿ?
ಯಾಕ್ಲೆ?
ಮತ್ತಿನ್ನೇನ್ರಿ ಡಾಕ್ಟ್ರ, ಆ ಗೌಡ್ರ ಮಗಳು ನೋಡಿದ್ರ ಮೈ ಮೈ ಬಿದ್ದು ಬಿದ್ದು ಮಾತಾಡ್ಸ್ತಾಳ, ರಂಗಪ್ಪನ ಮಗಳು ನೋಡ್ರ ಸ್ಮೈಲ್ ಕೊಟ್ಟಂದ್ ಹೋಗ್ತಾಳ. ಅದ್ರಾಗಲ್ದ ಮಣ್ ನೋಡ್ರಿ ಯಾವ್ದೋ ಹುಡುಗಿ ಜೊತೆ ಮಾತಾಡ್ಕೊಂತ ನಿಂತಿದ್ರಂತೇಳಿ. ನೀವು ನೋಡ್ರಿ ಭಾರಿ ಲಕ್ಕಿ ಪರ್ಸನ್ ಬಿಡ್ರಿ.
ಅದಿರ್ಲಿ, ನೀನು ಯಾರನ್ನಾರ ಮಾತಾಡ್ಸ್ಬೇಕಿಲ್ಲಲೇ?
ಮಾತಾಡೋದ್ ದೂರ ಆತ್ ಬಿಡ್ರಿ, ತಲಿ ಆತ್ ನೋಡಾಕ ಮೀಟ್ರ್ ಇಲ್ರಿ.
ಮೀಟ್ರ್ ಇಲ್ಲ ಅಂದ್ರೆ ಮ್ಯಾಟ್ರಿಗೆ ಯಾವಾಗ ಬರ್ತೀಯೋ? ಇದು ಎರಡ್ ಸಾವಿರದ ಇಪ್ಪತ್ತೈದು, ಹತ್ತೊಂಬತ್ ನೂರ ತೊಂಬತ್ತೈದಲ್ಲ. ಆ.
ಹಾ ಗೌಡ್ರ, ಎಲ್ಲಿಗೆ ಭರ್ಜರಿ ಹೊಂಟಂಗೈತಲ್ಲ ನಿಮ್ಗೆ?
ಏ ಗುಡಿ ಕಡೆ ಹೊಂಟಿದ್ದೆ.
ಗೌಡ್ರ, ರಂಗಣ್ಣನ ಆಕಳ ಇನ್ನೂ ಗಬ್ಬ ಆಗೇ ಇಲ್ಲಂತ್ರಿ.
ಹಾ ಹಾ ಹೌದಾ?
ಹ್ಞೂ ರೀ, ಎರಡು ಮೂರು ಸಲ ಟ್ಯೂಬ್ ಹಾಕಿದ್ರು ಗಬ್ಬ ಆಗೇ ಇಲ್ರಿ.
ಯಾರು ಹೇಳಿದ್ರು?
ನಾನಾ ನೋಡೇನ್ರಿ.
ನಿಜ ಹೇಳಕತ್ತಿ? ಎತ್ಲಾಗ ಹೋದವ?
ಏನಪ್ಪ ಅವ್ರ ಮಾವಾರೂರ್ ಹೋಕನಿ ಅಂತ ಹೋದ,
ಹಂಗಾದ್ರ ಅವನ ನಾಲ್ಕು ಎಲ್ಲಿ ಐತಿ?
ಅವ್ರ ತೋಟದಾಗ ಕಟ್ಟಿ ಹೋಕನಿ ಅಂತ ಅಂದ್ರನ್ರಿ ಅವ.
ಹಂಗಾದ್ರ ಅಗಸಿ ಬಾಲ್ದಾಗ ಇರ್ತಾನಿ, ನಮ್ಮ ಆಳಿಗೆ ಗುಳಿ ಕಳ್ಸು ಅಂತ ಹೇಳಂಗಂದ್ರು.
ಹೇಳ್ತಂತ ನೋಡ್ರಿ ಗೌಡ್ರ, ಗುಳಿ ಕರ್ಕೊಂಡ ಹೊಡ್ಕೊಂಡ್ ಹೋಗಂತ ಹೇಳ್ತಂತ ನೋಡ್ರಿ.
ಹಾ ಹಾ
ಹಾ ಆಯ್ತು ನೋಡ್ರಿ.
ಇಷ್ಟು ದಿನ ಈ ಅವಕಾಶಕ್ಕಾಗಿ ಕಾಯ್ತಾ ಇದ್ದೆ ರಂಗ. ನಿನ್ನ ತಲೆನ ಕೂದಲು ಕಡಿಮೆ ಆಗಿರ್ಬೋದು, ಆದ್ರ ನಮ್ಮ ಹೋರಿ ತಿಂಡಿ ಇನ್ನೂ ಕಡಿಮೆ ಆಗಿಲ್ಲ.
ಹಾ ಏಯ್ ರಂಗಪ್ಪಂದ ಆಕಳಿರ್ಬೇಕು, ನೀವು ನಿಧಾನಕ್ಕೆ ಬರ್ಲಿ, ಯಾಕಂದ್ರೆ ಕತ್ಲ ಮಾಡಕ್ ಹೋಗ್ಬೇಡ್ರಿ. ಬರ್ರಿ ಬರ್ರಿ.
ಎಲ್ಲರೂ ಈ ಎಪಿಸೋಡ್ ನೋಡಿದ್ರಲ್ಲ, ಹಂಗೆ ಹೋಗ್ಬೇಡ್ರಿ, ದಯವಿಟ್ಟು ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಹಂಗೆ ತಪ್ಪದೆ ನಮ್ಮ ಈ cinema campus ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೇರೆಯವ್ರಿಗೆ ಪರಿಚಯ ಮಾಡಿಕೊಡ್ರಿ. Thank you.